ಬೆಂಗಳೂರಿನಲ್ಲಿ ನಡೀತಾ ಇರುವ ಬಜೆಟ್ ಅಧಿವೇಶನದಲ್ಲಿ ರಾಯಚೂರು ಗ್ರಾಮೀಣ ವಿಧಾನಸಭಾ ಕ್ಷೇತ್ರದ ಶಾಸಕರು ಹಾಗೂ ಕರ್ನಾಟಕ ಮಹರ್ಷಿ ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಅಧ್ಯಕ್ಷರಾಗಿರುವ ಬಸನಗೌಡ ದದ್ದಲ್ರವರು ರಾಯಚೂರು ಗ್ರಾಮೀಣ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಬರುವ ಕೃಷ್ಣಾ ನದಿಯ 3 ಹೈಲ್ಯಾಂಡ್ಗಳನ್ನು ನನ್ನ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಬರುತ್ತೇನೆ. ತೆಲಂಗಾಣದ ಜುರಾಲಾ ಡ್ಯಾಮಿನ ಹಿನ್ನೀರಿನಿಂದ ಕುರುವಕುಲ, ಕುರುವ ಕುರ್ದು ಭಾಗಕ್ಕೆ ಹೋಗುವ 3 ಗ್ರಾಮಗಳಿಗೆ ಹೋಗಲು ಯಾವುದೇ ಸಾರಿಗೆ ಸಂಪರ್ಕವಿಲ್ಲದೆ ಹಡಗುಗಳ ಮೂಲಕ ಕುರುವಕುಲ, ಕುರುವದುರು ಗ್ರಾಮಗಳಿಗೆ ಹೋಗಬೇಕಾದ ಅನಿವಾರ್ಯತೆ ಇದೆ. ಆ ಗ್ರಾಮಗಳಿಗೆ ಹೋಗಲು ರಸ್ತೆ ಮಾರ್ಗವಿಲ್ಲ, ನದಿಯ ಮೂಲಕವೇ ದಾಟಬೇಕು. ಇನ್ನು ವಿಶೇಷವಾಗಿ ಗ್ರಾಮೀಣ ಕ್ಷೇತ್ರದ ಸುಪ್ರಸಿದ್ಧ ದೇವಾಲಯ ಶ್ರೀಪಾದ ವಲ್ಲಭ ದತ್ತಾತ್ರೇಯ ಗುರುಪೀಠ ಪ್ರವಾಸೋದ್ಯಮ ದೇವಸ್ಥಾನವಾಗಿದೆ. ನಾರದಗಡ್ಡೆ ಚನ್ನಬಸವೇಶ್ವರ ದೇವಸ್ಥಾನದ ಜೊತೆಗೆ 3 ಹೈಲ್ಯಾಂಡ್ ಗ್ರಾಮಗಳಿವೆ. ಒಂದೊಂದು ಗ್ರಾಮದಲ್ಲಿ 1000 ಜನಸಂಖ್ಯೆ ಇದೆ. ಹಾಗಾಗಿ ಅವರಿಗೆ ರಸ್ತೆ ಸಂಪರ್ಕವಿಲ್ಲ. ನದಿಯಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಮೊಸಳೆಗಳು ಇರುವುದರಿಂದ ಜಾನುವಾರುಗಳು, ಮನುಷ್ಯರು ಮೊಸಳೆಗಳಿಗೆ ಬಲಿಯಾದ ಉದಾಹರಣೆಗಳಿವೆ. ಆ ಭಾಗದಲ್ಲಿ ಜಾನುವಾರುಗಳು ಮತ್ತು ಮನುಷ್ಯರಿಗೆ ರಕ್ಷಣೆ ಬೇಕಿದೆ. ಅಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಮೊಸಳೆಗಳಿವೆ. ಸರ್ಕಾರದ ವತಿಯಿಂದ ಆ ಭಾಗದಲ್ಲಿ ಜಾಲಿಗಳನ್ನು ಅಳವಡಿಸಬೇಕು. ಜೊತೆಗೆ ಭಾಗದಲ್ಲಿ ಒಂದು ಮೊಸಳೆ ಪಾರ್ಕ್ ಸ್ಥಾಪನೆ ಮಾಡಬೇಕು. ಮಾಡಿದರೆ ಆ ಭಾಗದಲ್ಲಿ ಪ್ರವಾಸೋದ್ಯಮವನ್ನು ಅಭಿವೃದ್ಧಿಪಡಿಸಿದಂತೆ ಆಗುತ್ತೆ. ಜೊತೆಗೆ ವನ್ಯಜೀವಿಗಳಿಗೆ ಸಂರಕ್ಷಣೆ ಕೊಟ್ಟಂತಾಗುತ್ತೆ ಅಂತ ರಾಯಚೂರು ಗ್ರಾಮಾಂತರ ಶಾಸಕ ಬಸನಗೌಡ ದದ್ದಲ್ ಅವರು ಸದನದ ಗಮನಕ್ಕೆ ವಿಶೇಷವಾಗಿ ಸಂದರ್ಭದಲ್ಲಿ ತಿಳಿಸಿದರು. ವರದಿ ವೀರನಗೌಡ ಗಾರಲದಿನ್ನಿ, MAHAYUDDHA NEWS, Raichur.
ಇಲ್ಲ ಬ್ಯಾಡ್ಗಿ ಬಸವನಗೌಡ ದದ್ದಲ್, ಈಶ್ವರ್ ಖಂಡ್ರೆ.
ಸನ್ಮಾನ್ಯ ಸಭಾಧ್ಯಕ್ಷರೇ, ಉತ್ತರ ಒದಗಿಸಲಾಗಿದೆ.
ಅಲ್ಲ, ಇನ್ನ ಕೇಳಿಲ್ಲ ಸರ್, ಇನ್ನ ಕೇಳಿಲ್ಲ ಸರ್. ಸನ್ಮಾನ್ಯ ಸಭಾಧ್ಯಕ್ಷರೇ, ಚುಕ್ಕಿ ಗುರುತಿನ ಪ್ರಶ್ನೆ 599 ಪ್ರಶ್ನೆಯನ್ನ ಅರಣ್ಯ, ಜೀವಶಾಸ್ತ್ರ ಮತ್ತು ಪರಿಸರ ಸಚಿವರನ್ನ ಕೇಳ ಬಯಸ್ತಾ ಇದ್ದೀನಿ.
ಸನ್ಮಾನ್ಯ ಸಭಾಧ್ಯಕ್ಷರೇ, ಉತ್ತರ ಒದಗಿಸಲಾಗಿದೆ.
ಸನ್ಮಾನ್ಯ ಸಭಾಧ್ಯಕ್ಷರೇ, ಉತ್ತರವನ್ನ ಒದಗಿಸಿದಾರ. ರಾಯಚೂರು ಗ್ರಾಮೀಣ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲಿ ಆ ಕೃಷ್ಣಾ ನದಿ 3 ಐಲ್ಯಾಂಡ್ಗಳನ್ನ ನನ್ನ ವಿಧಾನಸಭಾ ಕ್ಷೇತ್ರದಲ್ಲಿದೆ. ಯಾಕಂದ್ರೆ ಅಲ್ಲಿ ಆ ಜುರಾಲಾ ಡ್ಯಾಮ್ ಅನ್ನ ಕಟ್ಟಿದ್ದಾರೆ ತೆಲಂಗಾಣ ಬಾರ್ಡರ್ನಲ್ಲಿ. ಹಾಗಾಗಿ ಆ ಬ್ಯಾಕ್ ವಾಟರ್ ಇಂದ ಅಲ್ಲಿ 3 ಐಲ್ಯಾಂಡ್ಗಳಿಗೆ ಯಾವುದು ಕೂಡ ಸಂಪರ್ಕ ಇಲ್ಲ. ಹಾಗಾಗಿ ಯಾವುದೇ ಹೋದ್ರೆ ಅದು ಬೋಟ್ಗಳಲ್ಲಿ ಹೋಗ್ಬೇಕು. ಮತ್ತು ಅಲ್ಲಿ ಸಾವಿರಾರು ಭಕ್ತರು ಇವತ್ತು ಶ್ರೀಪಾದ ವಲ್ಲಭ ದತ್ತಾತ್ರೇಯ ಒಂದು ಪ್ರವಾಸೋದ್ಯಮ ಟೆಂಪಲ್ ಇದೆ, ಬಹಳ ಪವಿತ್ರವಾದದ್ದು. ಮತ್ತು ನಾರದಗಡ್ಡ ಚನ್ನಬಸವೇಶ್ವರ ಟೆಂಪಲ್ ಇದೆ. ಮತ್ತು 3 ಐಲ್ಯಾಂಡ್ ಗ್ರಾಮಗಳಲ್ಲಿ ಅಲ್ಲಿ ಗ್ರಾಮಗಳಿದೆ. ಸುಮಾರು ಒಂದೊಂದು ಸಾವಿರ ಜನಸಂಖ್ಯೆ ಉಳ್ಳಂತ ಗ್ರಾಮದ ಜನಸಂಖ್ಯೆ ಕೂಡ ಅಲ್ಲಿದ್ದಾರೆ.
ಅವರಿಗೆ ಅಲ್ಲಿ ಏನಾಗಿದೆ, ಆ ಕೃಷ್ಣಾ ನದಿ ಡ್ರೈ ಆಗಿ ಆಮೇಲೆ ಜುರಾಲ ಡ್ಯಾಮ್ ಇಂದ ಇರುವಂತಹ ಬ್ಯಾಕ್ ವಾಟರ್ನಲ್ಲಿ ಸುಮಾರು ಲಕ್ಷಾಂತರ ಸಂಖ್ಯೆಯಲ್ಲಿ ಮೊಸಳೆಗಳಲ್ಲಿ ಬಂದು ಸ್ಟಾಕ್ ಆಗಿದಾವ. ಹಾಗಾಗಿ ಬಹಳಷ್ಟು ಜನ ಪ್ರಾಣಗಳನ್ನ ಕಳ್ಕೊಂಡಿದ್ದಾರೆ ಮತ್ತು ದನಕರಗಳ ಕೂಡ ವಿಪರೀತವಾಗಿ ಅಲ್ಲಿ ರಕ್ಷಣೆಗೆ ಬಹಳ ತೊಂದರೆ ಆಗ್ತಾ ಇದೆ. ಹಾಗಾಗಿ.